ಅಯ್ಯ ಬಾಯಲ್ಲಿ ಬೆಲ್ಲ ಅಯ್ಯ ಬಾಯಲ್ಲಿ ಬೆಲ್ಲ ಎದೆಯಲ್ಲಿ ಕತ್ತರಿ ಇಂಥ ಜಾತಿಗಳ ಸಂಘವ ಮಾಡಲು ಬ್ಯಾಡಿರಿ ಭಿನ್ನ ಭೇದವ ಮಾಡಬ್ಯಾಡಿರಿ ಭಿನ್ನ ಭೇದವ ಮಾಡಬ್ಯಾಡಿರಿ ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರಿ ಏ ಭಿನ್ನ ಭೇದವ ಮಾಡಬೇಡಿರಿ ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರಿ ಅಯ್ಯ ಮನೆ ಮನೆ ತಿರುಗೋದು ಬೆಕ್ಕು ಅಯ್ಯ ಮನೆ ಮನೆ ತಿರುಗೋದು ಬೆಕ್ಕು ಅಯ್ಯ ಕ್ವಾಮಿಗರ ಮನೆಯಲ್ಲಿ ಅಯ್ಯ ಕ್ವಾಮಟಿಗರ ಮನೆಯಲ್ಲಿ ಲಿಂಗಾಯ್ತರ ಮನೆಯಲ್ಲಿ ಅಯ್ಯ ಹಾರುವರ ಮನೆಯಲ್ಲಿ ಹಾಲು ನೆಕ್ಕದು ನೋಡಬೇಕು ಅಯ್ಯ ದಲಿತರ ಮನೆಯಲ್ಲಿ ಬಲಿತಾರ ಮನೆಯಲ್ಲಿ ಅಯ್ಯ ಕುರುಬಾರ ಮನೆಯಲ್ಲಿ ಕುಂಬಾರ ಅಯ್ಯ ಮುಸಲಾರ ಮನೆಯಲ್ಲಿ ಅಯ್ಯ ಮುಸಲಾರ ಮನೆಯಲ್ಲಿ ಕ್ರೈಸ್ತರ ಮನೆಯಲ್ಲಿ ಬಾಡು ತಿನ್ನುದು ನೋಡಬೇಕು ಅಯ್ಯ ಬಾಡು ತಿನ್ನುವುದು ನೋಡಬೇಕು ಹಾಲು ನೆಕ್ಕುದು ನೋಡಬೇಕು ಇಂಥ ಸರ್ವ ಜಾತಿಯೊಳಗೆ ಬೆರೆತು ಹೋಗಿರೋ ನಮ್ಮ ಆಚಾರವೆಲ್ಲ ಭಿನ್ನ ಭೇದವ ಬ್ಯಾಡಿರಿ ಅಯ್ಯ ಅಯ್ಯ ಬಾಯಲ್ಲಿ ಬೆಲ್ಲ ಅಯ್ಯ ಬಾಯಲ್ಲಿ ಬೆಲ್ಲ ಎದೆಯಲ್ಲಿ ಕತ್ತರಿ ಅಯ್ಯ ಬಾಯಲ್ಲಿ ಬೆಲ್ಲ ಅಯ್ಯ ಬಾಯಲ್ಲಿ ಬೆಲ್ಲ ಎದೆಯಲ್ಲಿ ಕತ್ತರಿ ಇಂಥ ಜಾತಿಗಳ ಸಂಘವ ಮಾಡಲು ಬ್ಯಾಡಿರಿ ಭಿನ್ನ ಭೇದವ ಬ್ಯಾಡಿರಿ ಅಯ್ಯ ಉತ್ತಾರೆ ಮಳೆ ಬಂದು ಅಯ್ಯ ಉತ್ತಾರೆ ಮಳೆ ಬಂದು ಅಯ್ಯ ಉತ್ತಾರೆ ಮಳೆ ಬಂದು ಸುತ್ತಿ ಸುತ್ತಿ ಹೊಳೆಯುವಾಗ ನೆತ್ತಿ ಮ್ಯಾಗಳ ನೀರು ಗಂಟಾಲಿ ಇಳಿದ ಅಯ್ಯ ಇರವಲ್ಲ ಸ್ಥಿರವಲ್ಲ ಅಯ್ಯ ಇರವಲ್ಲ ಸ್ಥಿರವಲ್ಲ ನರ ಜನ್ಮ ಸ್ಥಿರವಲ್ಲ ಆಡಿಕೊಳ್ಳಲು ಬ್ಯಾಡಿ ಬಡವರ ಬದುಕ ಆಡಿಕೊಳ್ಳಲು ಬ್ಯಾಡಿ ಬಡವರ ಬದುಕ ಕತ್ತಾಲೆ ಏ ಕತ್ತಾಲೆ ಬೆಳದಿಂಗಾಳೊಳಗ ಕತ್ತಾಲೇ ಬೆಳದಿಂಗಾಳೊಳಗ